ನಮಸ್ಕಾರ ಗುರು, ನಾನು ನಿಮ್ಮ ಪ್ರೀತಿಯ ರೈಡರ್ ಶಿವ ಮಾತಾಡ್ತಾ ಇರೋದು. ದಯವಿಟ್ಟು ಈ ಚಾನಲ್ ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದರ್ಶನ್ ಅವರ ರಿಲೇಟೆಡ್ ಪ್ರತಿಯೊಂದು ಅಪ್ಡೇಟ್ಸನ್ನು ನಿಮ್ಗೆ ಶೇರ್ ಮಾಡ್ತಾ ಇರ್ತೀನಿ ವಿಡಿಯೋ ಮೂಲಕ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಇವಾಗ ನೋಡ್ಬೋದು ದರ್ಶನ್ ಸರ್ ಆಗಿರ್ಬೋದು, ಅವರು ಒಂದು ಆಲ್ರೆಡಿ ಇವಾಗ ಜೈಲಲ್ಲಿರ್ತಾರೆ. ಜೈಲಲ್ಲಿರುವಂಥ ಕೈದಿಗಳಿಗೆ ಒಂದು ಟ- ಆ, ಒಂದು ಶರ್ಟ್ ಮೇಲ್ಗಡೆ ಒಂದು ನಂಬರ್ ಅಂತ ಕೊಟ್ಟಿರ್ತಾರಲ್ಲ, ಅದೇ ರೀತಿ ದರ್ಶನ್ ಸರ್ಗೂ ಇರುವಂಥ ಒಂದು ಕೈದಿ number six one zero six ಆ ಆ ಟೈಟಲ್ ಆ ಟೈಟಲನ್ನು ಇವಾಗ ಏನು ಮಾಡಿದ, ಇವಾಗ ರೀಸೆಂಟಾಗಿ ಭದ್ರಾವತಿ ಮೂವಿ ಮೇಕರ್ಸ್ ಅಂತ ಏನಿದಾರಲ್ಲ, ಒಂದು ವಾಣಿಜ್ಯ ಮಂಡಳಿಗೆ ಹೋದಂಥ ಟೈಮಲ್ಲಿ ಅಲ್ಲಿ ಆ ಟೈಟಲನ್ನು ರಿಜಿಸ್ಟ್ರೇಷನ್ ಮಾಡ್ಸಕ್ಕಂತ ಹೋದಂಥ ಸಂದರ್ಭದಲ್ಲಿ ಆ, ಕೆಲವೊಬ್ಬರು ಇನ್ನೊಬ್ಬರು ಡಿ ಗ್ಯಾಂಗ್ ಅಂತ ಇನ್ನೊಂದು ಟೈಟಲ್ನ ಮಂಜು ಮ- ನಾಯಕ್ ಎಂ ಅವರು ಅವರು ಕೂಡ ಏನು ಆ ಟೈಟಲ್ನ ರಿಜಿಸ್ಟ್ರೇಷನ್ ಮಾಡ್ಸಕ್ಕಂತ ಹೋದರ ಸಂದರ್ಭದಲ್ಲಿ ವಾಣಿಜ್ಯ ಮಂಡಳಿಯವರು ಅಲ್ಲಿದ್ದಂಥ ಅಧ್ಯಕ್ಷರಾಗಿರ್ಬೋದು, ಪ್ರತಿಯೊಬ್ಬರು ಮೆಂಬರ್ಸ್ ಕೂಡ ಏನು ಹೇಳಿದ್ದಾರೆ ಅಂದರೆ, ಸದ್ಯಕ್ಕೆ ಇವಾಗ ಕೇಸ್ ನಡೀತಾ ಇರೋದ್ ಕಾರಣಕ್ಕಾಗಿ ಆ ಆ ಟೈಟಲ್ ಏನು ರಿಜಿಸ್ಟ್ರೇಷನ್ ಮಾಡ್ಸೋಕೆ ಆಗಲ್ಲ ಅಂತ ಹೇಳಿದಾರಂತ. ಪ್ರತಿಯೊಬ್ಬರು ಏನು ಮಾಡ್ತಾರಂತ, ಆ ಡಿ ಬಾಸ್ ಅವ್ರು ಏನು ಒಂದು ಟೈಟಲ್ ಇದೆಯಲ್ಲ, ಅವ್ರ ಕೈದಿ number six one zero six ಆಗಿರ್ಬೋದು, ಮತ್ತು ಒಂದು ಡಿ ಗ್ಯಾಂಗ್ ಅಂತ ಏನೊಂದು ಟೈಟಲ್ ಕೊಟ್ಟಿದ್ದಾರಲ್ಲ, ಆ ಟೈಟಲ್ ಮೂಲಕನೇ ಒಂದು ಮೂವಿ ಅಂತ ಕ್ರಿಯೇಟ್ ಮಾಡಿ ಒಂದು ಮೂವಿ ತರಬೇಕಂತ ಏನೋ ಪ್ರತಿಯೊಬ್ಬರು ಏನು ಕೆಲವೊಬ್ಬರು ಆ, ಆ ಟೈಟಲ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅದ್ರ ಮೇಲ್ಗಡೆ ಮೂವಿನ ಮಾಡ್ಬೇಕಂತ ಕೆಲವೊಂದಿಷ್ಟು ನಿರ್ಮಾಪಕರು ಏನಪ್ಪ ಒಂದು ತಲೆ ಓಡಿಸತ್ತಾರ ಅಂತ ಹೇಳ್ಬೋದು. ಬಟ್ ಇವಾಗ ಸದ್ಯದ ಪರಿಸ್ಥಿತಿ ಒಳಗೆ ನೋಡ್ಬೋದು, ಬಟ್ ಇವಾಗ ವಿಚಾರಣೆ ನಡೀತಿರೋ ಕಾರಣಕ್ಕೋಸ್ಕರ ಆ ಟೈಟಲ್ನ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಆಗಲ್ಲ ಅಂತ ಏನೋದು ವಾಣಿಜ್ಯ ಮಂಡಳಿಯವರನ್ನು ಕೂಡ ಹೇಳಿದಾರೆ. ಇವಾಗ ನೆಕ್ಸ್ಟ್ ಏನು ನೋಡ್ಬೋದು, ಏನು ಅಪ್ಡೇಟಪ್ಪ ಅಂದರೆ, ವಿಜಯಲಕ್ಷ್ಮಿ ಪತ್ನಿ ದರ್ಶನ್ ವಿಜಯಲಕ್ಷ್ಮಿ ಅವರು ಇವಾಗ ಒಂದು ರೀಸೆಂಟಾಗಿ ಏನು ಪೋಸ್ಟ್ ಆಗಿದಾರಪ್ಪ ನೋಡ್ಬೋದು. ಅವ್ರ ಸೋಷಿಯಲ್ ಮೀಡಿಯಲ್ಲಿ ಪ್ರತಿಯೊಂದು ಪೋಸ್ಟ್ನ ಏನು ಮಾಡಿದ್ರು, ಡಿಲೀಟ್ ಮಾಡಿದ್ರು. ಇವಾಗ ರೀಸೆಂಟಾಗಿ ಒಂದು ಸ್ಟೋರಿ ಮುಖಾಂತರ, ಒಂದು ಪೋಸ್ಟ್ ಮುಖಾಂತರ ಒಂದು ಏನು ಸಂದೇಶ ಕೊಟ್ಟಾರಪ್ಪ ಅಂದರೆ, ನಾವು ನಮ್ಮ ನ್ಯಾಯಾಲಯಗಳ ಮೇಲೆ ವಿಶ್ವಾಸ ಬಿಡೋಣ, ಇಂತಹ ಕಷ್ಟದ ಸಮಯದಲ್ಲಿ ದರ್ಶನ್ ಅವರ ಅನುಪಸ್ಥಿತಿಯನ್ನು ದುರುಪಯೋಗ ಪಡಿಸಿಕೊಂಡು ಅವರಿಗೆ ಕೇಡು ಬಯಸೋರನ್ನು ತಾ ತಾಯಿ ಚಾಮುಂಡೇಶ್ವರಿ ಏನಪ್ಪ ನೋಡ್ಕೋತಾಳ ಅಂತ ಏನೋ ಪ್ರತಿಯೊಂದು ಒಂದು ಪೋಸ್ಟ್ ಮುಖಾಂತರ ಏನು ತಿಳಿಸಿದ್ದಾರೆ. ಬಟ್ ಆದರೆ ನೋಡಬಹುದು ಅಂದ್ರೆ ಆ, ಯಾವುದೇ ಒಂದು ಇಲ್ಲಿವರೆಗೆ ತೀರ್ಪು ಬಂದಿಲ್ಲ. ಆದರೆ ತೀರ್ಪು ಬರೋವರು ಸ್ವಲ್ಪ ತಾಳ್ಮೆಯಿಂದ ಇರೋಣ ಅಂತ ಏನು ವಿಜಯಲಕ್ಷ್ಮಿ ಅವರು ಒಂದು ಕೂಡ ಪೋಸ್ಟ್ನ ಹಾಕಿದ್ದಾರೆ. ದಯವಿಟ್ಟು ಆ, ಎಲ್ಲ ಡಿ ಬಾಸ್ ಅಭಿಮಾನಿಗಳು ಕೇಳ್ಕೊಳ್ಳೋದೊಂದಿಷ್ಟೇ, ಅಲ್ಲಿವರೆಗೂ ಸ್ವಲ್ಪ ಆ, ಶಾಂತಿ ಸಮಾಧಾನವಾಗಿರಿ. ದಯವಿಟ್ಟು ಆ, ಯಾರಿಗೂ ಏನೋ ಒಂದು ಕೆಟ್ಟ ಕಮೆಂಟನ್ನು ಯಾರಿಗೂ ಕೂಡ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ. ಪ್ಲೀಸ್ ದಯವಿಟ್ಟು ಈ ಮೂಲಕ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.